ಮನೆಯ ಆವರಣದಲ್ಲಿ ಸಂಗ್ರಹಿಸಿ ಇಟ್ಟಿದ್ದ ಕಣಕಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಪರಾರಿಯಾಗಿರುವ ಘಟನೆ ವಿಜಯಪುರ ನಗರದ ಕಾಳೆ ಪ್ಲಾಟ್ನಲ್ಲಿ ನಡೆದಿದೆ. ಬಸೀರ್ಲಾಲ್ ಬೇಪಾರಿ ಎಂಬುವವರಿಗೆ ಸೇರಿದ ಕನಕಿಯು ಭಸ್ಮವಾಗಿದೆ. ಅಲ್ಲದೆ ಕನಕಿಗೆ ಕಿಡಿಗೇಡಿಗಳು ಬೆಂಕಿಯನ್ನು ಹಚ್ಚಿದ್ದಾರೆ. ಇದರಿಂದ ಮನೆಯ ಕಿಟಕಿ ಒಡೆದು ಬೆಂಕಿ ಆವರಿಸಿ ಬಟ್ಟೆ, ವಿವಿಧ ವಸ್ತುಗಳು ಭಸ್ಮವಾಗಿ ಸುಮಾರು 1.5 ಲಕ್ಷದಷ್ಟು ಹಾನಿಯಾಗಿದೆ ಎಂದು ಬಸೀರ್ಲಾಲ್ ಮಾಹಿತಿಯನ್ನು ತಿಳಿಸಿದ್ದಾರೆ.
ಎಲ್ಲ ಸುಟ್ಟಿದ್ರಿ. ರಾತ್ರಿ ಫೋನ್ ಮಾಡಿದ್ರಿ, ಬರುತನ ಟೈಮ್ ಆಗಲಿಲ್ಲ.
ವಿಜಯಪುರ ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಇಟ್ಟಿದ್ರಿ ಇಲ್ಲಿ ಕಣ್ಕಿ ಎಲ್ಲ ರಾತ್ರಿ 3ಕ್ಕೆ ಹಚ್ಚಾರಿ, ಮುಂಜಾನೆ 6ರ ತನಕ ಸುಟ್ಟಿದ್ರಿ ಅದು ಎಲ್ಲ.
ಹಾಂ.
ಏನು ಯಾರು ಹಚ್ಚೋದು ಅದು ಗೊತ್ತಿಲ್ಲ ರೀ. ಸ್ವಲ್ಪ ಅದ್ರ ಸಲಾಗಿ ನೋಡಿರಿ.
ಎಷ್ಟು ಲೋಡ್ ಇತ್ತು ರೀ ಸರ್ ಅದು?
ಇದು 8 ಟ್ಯಾಕ್ಟ್ರ್ ಇದ್ರಿ.
ಹಾಂ ರೀ.
ಹ್ಞೂ.
ನಿಮ್ಗೆ ಯಾವಾಗ ಗೊತ್ತಾಗಿದೆ ಅಲ್ಲಿ ಉರಿ ಹತ್ತೋದು?
ಇದು 4 ಗಂಟೆಗೆ ಗೊತ್ತಾಗಿದ್ರಿ. ನಾ ಅಲ್ಲಿ ಶಾಪುರಕ್ಷ ಇರ್ತೀನಿ ರೀ.
4 ಗಂಟೆ. ಹಾಂ ರೀ.
ಇಲ್ಲಿ ಶೆಡ್ ಹೊಡೆದು ಕಣ್ಕಿ ಇಟ್ಟೇನಿ ರೀ.
ಹಾಂ ರೀ.
ಇಲ್ಲಿ ಬಂದು ಹಚ್ಚೋಗ್ಯಾರ ರೀ.
ಹ್ಞೂ. ಮತ್ತೇನೇನು ಹಾನಿ ಆಗಿದೆ?
ಇಲ್ಲಿ ಅದು ಕಿಟಕಿ ಎಲ್ಲ ಇದು ಆಗ್ಯದ್ರಿ, ಅದು ಎಸಿದು ಡಬ್ಬ ಇದು ಆಗ್ಯದ್ರಿ.
ಹ್ಞೂ.
ಮತ್ತು ಇಲ್ಲಿ ಪೈಪ್ ಗೀಪ್ ಎಲ್ಲ ಸುಟ್ಟದ್ರಿ, ಅವು ಪತ್ರ ಸುಟ್ಟದ್ರಿ.
ಆಚೆ ಕಡೆ ಮನೆಗೆ ಏನು ಡ್ಯಾಮೇಜ್ ಆಗಿದೆ?
ಅವ್ರ ಮನ್ಯಾಗ ಅಲ್ಲಿಂದ ಮನ್ಯಾಗಿಂದ ಅವ್ರ ಮನ್ಯಾಗಿನ ಹತ್ತದ್ರಿ ಕಣ್ಣು. ಅವ್ರ ಮನ್ಯಾಗ ಎಲ್ಲ ಅರ್ವಿ ಗಿರ್ವಿ ಎಲ್ಲ ಸುಟ್ಟದ್ರಿ. ಹ್ಞೂ.
ಇಲ್ಲ, ಸುಮಾರು ಎಷ್ಟು ಪ್ರಮಾಣದ ಹಾನಿಯಾಗಿದೆ ಅಂತ ಹೇಳಿ?
ಇದು ರಾತ್ರಿ 3ಕ್ಕೆ ಆಗ್ಯದ ನೋಡ್ರಿ ಇದು.
ಅಲ್ಲ.
ಅಲ್ಲ, ಎಷ್ಟು ಅಮೌಂಟ್ದು?
ಲಾಸ್ ಎಷ್ಟಾಗಿದೆ ಸರ್?
ಇದು 15,000 ರೂಪಾಯಿಗೆ ಟ್ಯಾಕ್ಟರ್ ತಂದಿದ್ರಿ ಅದು.
8
ಎಷ್ಟು ಟ್ಯಾಕ್ಟ್ರಿ ಇತ್ತು?
ಇದು 8 ಟ್ಯಾಕ್ಟರ್ ಐತ್ರಿ.
ಪೂರ ಎಲ್ಲ ಎಷ್ಟು ಸುಮಾರು ನಿಮಗೆ ಯಾರ ಮೇಲೆ ಡೌಟ್ ಏನು?
ಏನು ಹೇಳ್ಬೇಕ್ರಿ, ಯಾರು ಹಚ್ಚಾರ ಅದು ಗೊತ್ತೇ ಆಗಿಲ್ಲ ರೀ. ಮತ್ತು ಈ ಕ್ಯಾಮ್ರಾ ಐತ್ರಿ, CC camera, ಅದು ನೋಡಿ ಏನದು ಸುದ್ದಿ ಹೇಳ್ತೀರಿ.
ರಾತ್ರಿ
ಆ ಕಡೆನೇ ಐತ್ರಿ, ಈ ಕಡೆನೇ ಐತ್ರಿ ಕ್ಯಾಮ್ರಾ. ನನ್ನ ಮನೆ ಏನೈತ್ರಿ.
ನಿಮ್ಮ ಗಮನಕ್ಕೆ ಬಂದಿದ್ದು ಯಾವಾಗ ರೀ ಇದು?
112 ಗಾಡಿ
ಇದು 3:30ಗೆ ನಾನು ಫೋನ್ ಹಚ್ಚಿದ್ರಿ ನಮ್ಮ ಮನೆಯವರು ರಾತ್ರಿ.
ಎಷ್ಟೊತ್ತಿಗೆ? ರಾತ್ರಿ?
ನಾ ಅಲ್ಲಿ ಶಾಪುರಕ್ಷ ಇದ್ರಿ. ಇಲ್ಲಿಂದ ಇಲ್ಲಿ ಬರುತ್ತನ ಟೈಮ್ ಆಯ್ತು ರೀ. ಅವ್ರು ಮತ್ತು ಅದು ಬೋರ್ ಗೀರ್ ಚಾಲು ಮಾಡಿ, ಅದು ಹಿಂದಿಂದ ಒಂದು ಬೋರ್ ಇಲ್ಲಿಂದ ಒಂದು ಬೋರ್ ಚಾಲು ಮಾಡಿ ಅದು ಹಾರ್ಸಿನ್ ರೀ.
ಎಲ್ಲ ಓಣಿಯವ್ರು ಸರ್, ನೀವು ಯಾರು ಸರ್?
ಎಲ್ಲ ಓಣ್ಯಾವ್ರಿಗೆ ಕೂಡಿ ಎಲ್ಲರೂ ಕೂಡಿ ಹಾರ್ಸಿರಿ.
ಅಲ್ಲ, ಮತ್ತೆ ಯಾರಿಗೇನು ಜನರಿಗೇನು ಆಘಾತ ಆಗಿಲ್ಲ?
ಅನ್ನೋದು ಏನೂ ಆಗಿಲ್ಲ ರೀ ಅದಕ್ಕೆ. ಯಾರಿಗೆ ಲಘು ಬಂದು ಕಿಸಿ ಓಣ್ಯವ್ರು ಎಲ್ಲರೂ ಬಂದು ಕಿಸಿ ಇದು ಮಾಡ್ಯಾರ.
ಪೊಲೀಸರಿಗೆ ಅಂತ ತಿಳಿಸಿರ?
ನಿನ್ನೆ ಪೊಲೀಸ್ ಸ್ಟೇಷನ್ ಹೋಗಿದ್ರಿ ರಾತ್ರಿ. ಅವ್ರು ಈಗ ಬರೋರು ಯಾರೂ ಇಲ್ರಿ, ಮುಂಜಾನೆ ಬರ್ರಿ ಅಂದ್ರೆ.
ಈಗ 112 ಗಾಡಿಯವ್ರು ಬರ್ತಾರೆ.
ಈಗ 112 ಗಾಡಿಯವ್ರಿಗೆ ಫೋನ್ ಹಚ್ಚಿನ್ರಿ, ಅವ್ರು ಬರ್ತೀನಿ ಅಂದಾರೆ.
ತಮ್ಮ ಹೆಸರು?
ನಮ್ಮ ಹೆಸರು ಬಶೀರ್ ಲಾಲ್ ಮತ್ತು ಬೇಪಾರಿ.
ಟೋಟಲ್ ಲಾಸ್ ಎಷ್ಟು ಅದ ರೀ ಈಗ?
ಈಗ ನೋಡಿರಿ, 15,000 ಒಂದು ಟ್ಯಾಕ್ಟರ್ ತಂದಿದ್ರಿ, ಅದು 8 ಟ್ಯಾಕ್ಟರ್ ಇದ್ರಿ. 1 ಲಕ್ಷ ರೂಪಾಯಿ ತನಕ ಆಗ್ಯದ್ರಿ.
ಟೋಟಲ್ ಮತ್ತು ಇವು ಪೈಪ್ ಗ್ಲಾಸ್.
ಪೈಪ್ ಗೀಪ್ ಅವು ಗಿಲಾಸ ಕಿಟಕಿ AC ಡಬ್ಬ ಗಿಬ್ಬ ಎಲ್ಲ ಸುಟ್ಟಿದ್ರಿ.
ತಮ್ಮ ಹೆಸರು?
ನಮ್ಮ ಹೆಸರು ಬಶೀರ್ ಲಾಲ್ ಮತ್ತು ಬೇಪಾರಿ.
ಯಾರ ಮ್ಯಾಗ ಡೌಟ್ ಅದ ರೀ ಇಲ್ಲಿ?
ಅದವ್ರು ಮತ್ತು ಏನು ಯಾರಿಗೆ ಹೇಳ್ಬೇಕು ರೀ, ಯಾರ ಹೆಸರು ಭಾಳ ಮಂದಿ.
ಪೊಲೀಸರೇ ತನಿಖೆ ಮಾಡ್ಬೇಕು ಅಂದಂಗೆ.
ಹಾಂ, ಪೊಲೀಸರು ಕಿರಿಕಿರಿ ಮಾಡ್ಬೇಕು.
ಇದು ಒಂದೇ ಸರ್ತಿ ಆಗ್ಯದ ರೀ, ಇದಕ್ಕಿಂತ ಮೊದಲು ಆಗಿತ್ತು ರೀ?
ಇದಕ್ಕಿಂತ ಮೊದಲು ಕಿಟಕಿ ಒಡೆದು ಹೋಗಿದ್ರಿ ಮುಂದಿಂದು.
ಮುಂದಿನ ಮುಂದಿಂದು ಕಿಟಕಿ ಒಡೆದು ಹೋಗಿದ್ರಿ, ಅದನ್ನು ಕಂಪ್ಲೀಟ್ ಮಾಡಿಲ್ಲ ರೀ.
ಏನು?
ಮತ್ತು ಗಾಡಿಗೆ ಶೀಟ್ ಗೀಟ್ ಚಾಕುಲಿಂದ ಹರಿದು ಹೋಗಿದ್ರಿ. ಅದು ಸುಮ್ಮ ಹಂಗೆ ನಾಯಿಗೆ ಹರಿದಿರತ್ ಕಿಸಿ ನಾ ಏನೂ ಹೇಳಿಲ್ಲ ಅದ್ರ ಸಲಾಗ. ಈಗ ಕಣಿಕಿ ಸುಟ್ಟಾರಿ, ಅದಕ್ಕೆ ಸ್ವಲ್ಪ ಏನು ಬ್ಯಾರೆ ನಡ್ದತ್ ಕಿಸಿ ಸುದ್ದಿ ಕೊಳತ್ತೀವಿ ರೀ.
ನಮ್ಮ ಹೆಸರು?
ಬಶೀರ್ ಲಾಲ್ ಮಲ್ ಬೇಪಾರಿ.
ಯಾವ ಏರಿಯಾ ರೀ ಇದು?
ಇದು ಶಕ್ತಿನಗರ್, ಅಮೀನ್ ನಗರ ಕಿಸಿ ರೀ, ಕಾಳೆ ಪ್ಲಾಟ್ ಅಮೀನ್ ನಗರ ಕಿಸಿ ರೀ, ದರ್ಗಾ ಜೈಲ್ ಹಿಂದೆ ರೀ.
ನಿಮ್ಮ ಜೊತೆ ಯಾರ್ದು ಹಳೆ ದ್ವೇಷ ಏನಾರ ಇದೇನು?
ಅದಾವ್ರಿ, ಅವರೇ ಮಾಡ್ತಿರ್ಬೇಕ್ರಿ. ಅದಕ್ಕೆ ಸುಮ್ಮ ಮೊದಲು ಕೇಳ್ಬೇಕ್ರಿ, ಯಾರ ಮುಂದೆ ಹೆಸರು ಹೇಳಬ್ಯಾಡ್ದ್ರಿ ಅದ್ ಕಿಸಿ. ಮೊದಲು CC camera ಹೌದಾ ರೀ, ಅದು ನೋಡಿ ಕಿಸಿ ಹೇಳ್ಬೇಕಂತ ಕಿಸಿ ಕೂತೀನಿ ರೀ.
ಈಗ ನೀವು CC ಕ್ಯಾಮ್ರಾನ ಚೆಕ್ ಮಾಡಿರಿ?
ಈಗ ಚೆಕ್ ಮಾಡಿಸ್ಲಾತ್ತೀನಿ ರೀ. ಅದೇ.
ನೀವು ಇನ್ನೂವರೆಗೂ ಮಾಡಿಲ್ಲ?
ಏನೋ ಮಾಡಿಲ್ಲ ರೀ, ಈಗ ಮಾಡಿಸ್ತೀನಿ ರೀ.
ಓಕೆ.
ಸಣ್ಣ ಸಣ್ಣ.